ಆ ಡಾಕ್ಟರ್ಸ್ಗಳು ಶೋ ಇಟ್ಟರು. ನಾನು ಇವರೆಲ್ಲ ಎಷ್ಟರ ಮಟ್ಟಿಗೆ ಇದನ್ನು ನೋಡ್ತಾರೆ, ಇದು ಯಾವುದೋ ಭಾರತದ ಕುಗ್ರಾಮದ ಒಂದು ವಾಸ್ತವ ಸ್ಥಿತಿ. ಅಮೇರಿಕಾದಲ್ಲಿರುವ ಅತ್ಯಂತ ಶ್ರೀಮಂತ ವೈದ್ಯರು ಒಂದು ದೊಡ್ಡ ಕ್ಯಾಸಿನೋದಲ್ಲಿ ಈ ಸಿನಿಮಾನ ಗಂಭೀರವಾಗಿ ನೋಡಲಾರರು, ಕರೆದಿದ್ದಾರೆ ಅಂತ ನಾವು ಸ್ಕ್ರೀನಿಂಗ್ ಅರೇಂಜ್ ಮಾಡಿ ಕೂತಿದ್ವಿ ಸುಮ್ಮನೆ ಒಂದು ಕಡೆ. ಆ ಸ್ಕ್ರೀನಿಂಗ್ ಶುರುವಾದ ಮೇಲೆ ಎಲ್ಲರ ಅಟೆನ್ಷನ್ನು ಆ ಕಡೆಗೆ ಶುರುವಾಯಿತು. ಅಂದರೆ ಒಂದು cinema ಸೂಕ್ಷ್ಮವಾಗಿದ್ದರೆ ಹೇಗೆ ಸೆಳೆಯುತ್ತೆ ಭಾಷೆಯನ್ನು ಮೀರಿ ಅಂತ. ಅದಾದ ಮೇಲೆ cinema ಮುಗಿದ ಮೇಲೆ ದೊಡ್ಡದೊಂದು ಚಪ್ಪಾಳೆ ಅದೆಲ್ಲ ಆಯಿತು. ನಿರ್ದೇಶಕರು ನಾನು ವೇದಿಕೆ ಮೇಲೆ ಕರಿಬೇಕು, ಆಗ ಇನ್ಯಾರಾದರೂ ಫೀಡ್ಬ್ಯಾಕ್ ಇದ್ದರೆ ಕೊಡಿ ಅಂತ ಕೇಳಿದರು. ಒಬ್ಬ ವೈದ್ಯರು ಬಂದರು. ಅವ್ರ ಹೆಸರು ಡಾಕ್ಟರ್ ಗೋವಿಂದ ಸ್ವಾಮಿ ಅಂತ, ಕೋಲಾರದ ಕಡೆಯವರು mostly, if I remember Govinda Babu ಅವ್ರು ಗೋವಿಂದ ಸ್ವಾಮಿ. ಬಂದವರು ವೇದಿಕೆ ಮೇಲೆ ನಿಂತ್ಕೊಂಡು he started crying. This is my autobiography, this is my autobiography. ನಾನು ಏಳನೇ ಕ್ಲಾಸಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದ್ದಕ್ಕೆ ಊರು ಜನ ಕಲ್ಲು ಹೊಡೆದಿದ್ರು ನನಗೆ. ಊರಾಚೆ ಮರದ ಕೆಳಗೆ ಮಲಗಿದ್ದೆ ನಾನು. ಏನೋ ನಮ್ಮ ಹುಡುಗರು ಪಾಸ್ ಮಾಡಲ್ಲ, ನೀನು ಮಾಡಿದೇನೋ ಅಂತ ಕಲ್ಲು ಹೊಡೆದು ಆಚೆ ಹಾಕಿದರು. ಅವತ್ತು ನಾನು ಊರು ಬಿಟ್ಟವನು ಪಡಬಾರದು ಕಷ್ಟಪಟ್ಟುಕೊಂಡು ಏನೇನೋ ಮಾಡಿ ಮುಂದೆ ಯಾರ್ಯಾರು ಕೈ ಹಿಡಿದು ನಾನು ಇವತ್ತು ಡಾಕ್ಟ್ರಾಗಿ ಬಂದು, he settled in America. He married a Canadian lady, white lady. She came and consoled him on the stage. It was such a memorable experience. ಅಂದರೆ ಅಲ್ಲಿದ್ದವರೆಲ್ಲರೂ ಒಂದು ಕ್ಷಣ ಪ್ರತಿಕ್ರಿಯೆಗೆ ಸ್ಟನ್ ಆಗಿಬಿಟ್ರು. ಅಂದರೆ ನಾವು ಕೆಲವು ಕಥೆಗಳು ಎಲ್ಲೋ ನಡೆಯುತ್ತೆ ಏನೋ ನಡೆಯುತ್ತೆ ಅನ್ಕೋತೀವಲ್ಲ, ಯೂನಿವರ್ಸಲ್ ಆಗಿರುತ್ತೆ. ಅದು ನನಗೆ ಮರೆಯಲಾಗದ ರಾಷ್ಟ್ರ ಪ್ರಶಸ್ತಿಗಿಂತ ದೊಡ್ಡ ಅನುಭವ ಅವತ್ತಲ್ಲಾಗಿದ್ದು. ಅವ್ರು ಹೇಳ್ತಾರೆ, ಇದ್ರ ಪ್ರತಿ ಘಟನೆ ನನ್ನ ಜೀವನದಲ್ಲಿ ನಡೆದಿದೆ, ನೀವು ಹೇಗೆ ನನ್ನ ಆಟೋಬಯೋಗ್ರಫಿನ ಕದ್ದಿದ್ದೀರಿ ನೀವು ಅಂತ ಹೇಳ್ಬೋದು ನಾನು, ಹಂಗಿದೆ ಅಂತ. ನಾನು ಅಡಾಪ್ಟ್ ಮಾಡಿರೋದು ಕುಮ್ಮಿ ಕತೆ. And some of the black America Africans professors, ಕೆಲವರು ಚಿನುವಾ ಅಚೀಬೆ ಅವರ ಸಮಕಾಲೀನರು, ದೊಡ್ಡ ಆಫ್ರಿಕನ್ writer ಇದ್ದಾರಲ್ಲ, ಅವರ ಕೊಲಂಬಿಯಾ ಯೂನಿವರ್ಸಿಟಿಲಿ ಪ್ರೊಫೆಸರ್ ಆಗಿದ್ದರು ಚಿನುವಾ ಅಚೀಬೆ. ಅವರ ಫ್ರೆಂಡ್ಸ್ಗಳೆಲ್ಲ ಬಂದು same thing happened in African countries, African small villages ಅಂತ ಹೇಳಿ they started sharing their experience. So ಹಾಗಾಗಿ ಕೊಟ್ರೇಶಿ ಕನಸು ಒಂದು ಹಳ್ಳಿಯ, ಬಳ್ಳಾರಿಯ ಒಂದು ಲೇಖಕನ ಒಂದು ಕೃತಿಯಲ್ಲ, ಅನೇಕ ಜನರ ಧ್ವನಿ ಅಥವಾ ವಾಸ್ತವ ಅಂತ ನನಗೆ ಆ ಪ್ರದರ್ಶನದಲ್ಲಿ ಅನ್ನಿಸ್ತು.